ಫ್ರೆಂಡ್ಸ್, ಈ ಇ ವಿ ಆಟೋದ ವ್ಯಾರಂಟಿ ವಿಷಯಕ್ಕೆ ಬಂದರೆ, ಟಿ ವಿ ಎಸ್ ಕಿಂಗ್ ಒಂದು ಒಳ್ಳೆಯ ಬ್ರ್ಯಾಂಡ್ ಆಗಿರೋದ್ರಿಂದ one lakh fifty thousand kilometer warranty ಕೊಟ್ಟಿದ್ದಾರೆ. ಅಂದರೆ ಆರು ವರ್ಷ piece to piece extended warranty ಕೊಟ್ಟಿದ್ದಾರೆ. ಇನ್ನೊಂದು ವಿಶೇಷ ಏನಂದರೆ, ಆಟೋ ರೋಡ್ ಸೈಡ್ ಕೆಟ್ಟು ನಿಂತರೆ ಮೂರು ವರ್ಷದ ತನಕ ರೋಡ್ ಸೈಡ್ ಅಸಿಸ್ಟೆನ್ಸ್ ಕೊಟ್ಟಿದ್ದಾರೆ. ಸರ್ವಿಸ್ ವಿಷಯಕ್ಕೆ ಬಂದರೆ, ಕಂಪನಿ ಕಡೆಯಿಂದ ಆರು ಉಚಿತ ಸರ್ವಿಸ್ ಇರುತ್ತದೆ. ಇದರ ನೆಕ್ಸ್ಟ್ ಫೀಚರ್ಸ್ನ ಕಂಟಿನ್ಯೂ ಮಾಡೋಕ್ಕೂ ಮುಂಚೆ ಈ ಚಾನಲ್ನ ಪ್ರೋತ್ಸಾಹಿಸಿ ಹಾಗೂ ನೀವು ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾವು ಹಾಕುವ ಪ್ರತಿ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ. ನಂತರ ನೀವು ನಮ್ಮ ಚಾನಲ್ನ ವಿಡಿಯೋಗಳನ್ನ ನೀವು ಫಸ್ಟ್ ಟೈಮ್ ವೀಕ್ಷಿಸಬಹುದು. ಈ T V S King Max E V battery charging ವ್ಯವಸ್ಥೆ ಹೇಗಿದೆ ಅಂದರೆ, ಸೊನ್ನೆಯಿಂದ ಏಯ್ಟಿ ಪರ್ಸೆಂಟ್ ಚಾರ್ಜ್ ಎರಡು ಗಂಟೆ ಹದಿನೈದು ನಿಮಿಷದ ತನಕ ತೆಗೆದುಕೊಂಡ್ರೆ, ಸೊನ್ನೆಯಿಂದ ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಆಗಲು ಮೂರು ಗಂಟೆ ಮೂವತ್ತು ನಿಮಿಷಗಳ ಅವಧಿಯನ್ನು ತೆಗೆದುಕೊಳ್ಳುತ್ತೆ. ಟೂ ಕಲರ್ಸ್ ವೇರಿಯಂಟ್ಸ್ನಲ್ಲಿ ಈ ರಿಕ್ಷಾ ಲಾಂಚ್ ಮಾಡಿದ್ದಾರೆ. First one is Neptune blue, second is Piston white. ಈ ಎರಡು ಕಲರ್ನಲ್ಲಿ ಇದು ಲಭ್ಯವಿದೆ. ಸ್ಟೇರಿಂಗ್ ಹ್ಯಾಂಡಲ್ನಲ್ಲಿ ಅನಲಾಗ್ ಪೇಮೆಂಟ್ ನೀವು ಮಾಡಬೇಕಾಗುತ್ತದೆ, ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್.
ಸ್ಪೀಡ್ ಹೊಂದಿದೆ. First one is eco mode. ಇದು ಫಾರ್ಟಿ ವಿಡಿಯೋನ ನಿಮ್ಮ ಪ್ರತಿಯೊಬ್ಬ ಸದಸ್ಯರಿಗೂ, ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹಿಸಿ.